ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಯೋಂಥವ್ರು ಆಲ್ಮೋಸ್ಟು 7ನೇ ತಾರೀಕು ನಂದು ಫ್ರೆಶ್ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ ಆ್ಯಂಡ್ ಆಲ್ವೇಸ್ ನಿಮಗೆ ಉತ್ತಮ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ, ಅದರ್ವೈಸ್ ನೋ, ಓಕೆನಾ? Because risk reward and ಕಲಿಯೋದು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ಮೋರೆವರ್ ನಂದು ಮೊನ್ನೆ ಇದನ್ನು ಹಾಕಿದ್ದೆ, ಲೈಕ್ ಫೆಬ್ರವರಿ P&L ತುಂಬ ಜನದ್ದು ಕ್ವಶನ್ಸ್ ಇದ್ದಿದ್ದು, ಸರ್ ಈ ಮಂತಲ್ಲಿ ನೀವು 15 days trade ಮಾಡಿದ್ದೀರಾ, ಬಟ್ ನೀವು ಆನ್ ಆ್ಯಂಡ್ ಅವರೇಜು 10K ಹತ್ತತ್ರ ಪ್ರಾಫಿಟ್ ಮಾಡ್ಕೊಂಡಿದ್ದೀರಾ, ಲೈಕ್ ನೀವು whatever you say that's true ಅಂತ ಬೈಕ್ ತುಂಬ ಜನದ ಬಂದಿತ್ತು. ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಿ, ಲೈಕ್ ಒಂದಿನ ಗುಡ್ ಪ್ರಾಫಿಟ್ ಆಗ್ಬೋದು, ಒಂದಿನ ಗುಡ್ ಲಾಸ್ ಕೂಡ ಆಗ್ಬೋದು, but on and average month ಎಂಡಲ್ಲಿ ನಮಗೆ ಪ್ರಾಫಿಟ್ಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಸೊ ನನ್ನ ಮೈಂಡ್ ಸೆಟ್ ಕೂಡ ಅಷ್ಟೇ. ಸೊ ಆನ್ ಆ್ಯಂಡ್ ಅವರೇಜ್ ನನಗೆ ಏನಾಗುತ್ತೆ ಅದನ್ನೇ ನಾನು ಮಾಡ್ಕೊಳ್ತೀನಿ. ಆ್ಯಂಡ್ ಮೋರ್ ಓವರ್ ಕೆಲವ್ರದ್ದು ಇನ್ನೊಂದು ಕ್ವಶನ್ಸ್ ಇತ್ತು, ಸರ್ ನಾವು ಆ ಥರ ದುಡಿಬೋದಾ? ಆಬ್ವಿಯಸ್ಲಿ ದುಡಿಬೋದು. ನೀವು ದುಡಿಬೇಕು ಅಂದರೆ ಕಲಿಬೇಕಷ್ಟೇ, ಕಲಿತ್ರೆ ಆಬ್ವಿಯಸ್ಲಿ ಮಾಡ್ಬೋದು, ಓಕೆನಾ? ಕಲೀಲಿಲ್ಲ ಅಂದರೆ ಯಾವ ಫೀಲ್ಡು ಆದರೂ ಟಫ್ ಆಗುತ್ತೆ, ಕಲಿಯೋ ಕಡೆ ಫೋಕಸ್ ಮಾಡಿ. ಆ್ಯಂಡ್ ಮೋರ್ ಓವರ್ ಇವತ್ತು ನೀವು ತಂಬ್ಲೈನಲ್ಲಿ ನೋಡ್ದಂಗೆ ನಂದು ಆಲ್ರೆಡಿ ಲೈಕ್ ಆಲ್ಮೋಸ್ಟ್ 20,000 ರೂಪಾಯಿ ಲಾಸು. 20,000 ರೂಪಾಯಿ ಲಾಸ್ನ ಆ್ಯಕ್ಚುಲಿ ಇವತ್ತು ನಾನು ಮಾಡ್ಕೊಳ್ತಿರಲ್ಲ because of bad luck. ಬೆಳಗ್ಗೆ ಸಮ್ ಎಮರ್ಜೆನ್ಸಿ ಥಿಂಗ್ಸ್ ಬರಲಾಗಿ ನಾನು ಅಲ್ಲಿಂದ ಟ್ರೇಡ್ ಎತ್ಕೊಂಡೆ, ಇಲ್ಲಿಂದ ಹೋಗ್ಬೋದು ಅಂತ ಇಮಿಡಿಯೇಟ್ ಲಾಸ್ ಆಯಿತು. ಅದಾದಮೇಲೆ ಸಮ್ ಪರ್ಸ್ನಲ್ ಎಮರ್ಜೆನ್ಸಿ ಬರಲಾಗಿ ನಾನು ಹೊರಗಡೆ ಹೋಗಿದ್ದೆ. ಇವಾಗ ಜಸ್ಟ್ ಬಂದು ಊಟ ಮಾಡಿದ್ದೀನಿ. I have to ನಿಮಗೊಂದು ವೀಡಿಯೋ ಮಾಡಿ ಸ್ಟೂಡೆಂಟ್ಸ್ದು ಅಪ್ಡೇಟ್ಸ್ ಮಾಡಿ I have to go again. So ಏನೋ ಮಾಡೋಕ್ಕಲ್ಲ, ಸರ್ಪ್ರೈಸಾಗಿ ಸಡನ್ನಾಗಿ ಫ್ಯಾಮಿಲಿ ಇಶ್ಯೂಸ್ ಬಂದೇ ಬರುತ್ತೆ ಎಲ್ರಿಗೂ. ಟ್ರೇಡಿಂಗಲ್ಲೇ ಇದೊಂದು ಲೈಕ್ ನಾನು ಅಬ್ಸರ್ವ್ ಮಾಡ್ದಂಗೆ ಸಮ್ಟೈಮ್ಸ್ ನಾನು ಯೂಶ್ವಲಿ ಲೈಕ್ ಯಾವಾಗ ಕಾಮ್ ಆಗಿರಲ್ಲ ಆವಾಗ always I made some losses, psychology ಹಾಳಾಗುತ್ತೆ. ಸೊ ಅರ್ಲಿಯರ್ ಏನು ಮಾಡ್ತಿದ್ದೆ, ಆ ಥರ ಸಹ ಲಾಸ್ ಆದಾಗ I just made it like double my losses, ಅಂದರೆ ಅದಕ್ಕಿಂತ ಡಬಲ್ ಮಾಡ್ಕೊಳ್ತಿದ್ದೆ. ಬಟ್ ಇವಾಗ ಏನು ಮಾಡಿದ್ದೀನಿ, ಮೈಂಡ್ ಸೆಟ್ ಹಾಳಾಗಿದೆ, ಲಾಸ್ ಆಗಿದೆ, ಜಸ್ಟ್ ಕ್ಲೋಸ್ ಔಟ್, ನಾಳೆ ನೋಡೋಣ, ನಾಳೆ ನಮಗೆ ಗುಡ್ ರೇಟ್ ಸಿಗುತ್ತೆ ಅಲ್ವಾ? ಸೊ ಸೇಮೇ. ಆ್ಯಂಡ್ ಸ್ಟೂಡೆಂಟ್ಸ್ ತುಂಬ ಮೆಸೇಜಸ್ಗೆ ನಿಮಗೆ ರಿಪ್ಲೈ ಮಾಡಿದ್ದೀನಿ ನೋಡಿ, because ನನಗೂ ಟೈಮ್ ಇಲ್ಲ ಬೆಳಗ್ಗೆಯಿಂದ. ನೀವು ಬೆಳಗ್ಗೆ 10 ಗಂಟೆ 11 ಗಂಟೆ ಒಳಗಡೆ ನಿಮ್ಮ ಮುಗಿಸಿ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳನ್ನ ಕಳಿಸಿರ, ನಾನು ಬಂದು ನೋಡಿ ಇವಾಗ ನಿಮಗಳಿಗೆಲ್ಲ ರಿಪ್ಲೈಸ್ ಕಳ್ಸೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಇವತ್ತು ಸ್ಟೂಡೆಂಟ್ಸ್ ಕೇಳ್ದಂಗೆ ಆ್ಯಂಡ್ ಮೋರ್ ಎವರ್ ನಿಮ್ಗೆ ಇವತ್ತು ಸರ್ ಇವತ್ತು ನನಗೆ ಲೈಕ್ ನೀವು ಪೋರ್ಟಲ್ ತೋರಿಸ್ತಿಲ್ಲ ಹಾಗೆ ಅಂದರೆ, ಸಿ ನಾನು ನಿಮ್ಗೆ ಆಲ್ವೇಸ್ ಹೇಳಿದ್ದೀನಿ, ಒಂದು ಸಲ ನಾನು ಪೋರ್ಟಲ್ ಕ್ಲೋಸ್ ಮಾಡಿದ್ಮೇಲೆ ಮತ್ತೆ ನಾನು ಓಪನ್ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ನನ್ನ ಮೈಂಡ್ ಸೆಟ್ ಆ್ಯಂಡ್ ಸೈಕಾಲಜಿ ನಾನು ಬೆಳೆಸ್ಕೊಂಡಿದ್ದೀನಿ. ಸೊ ಹಾಗಾಗಿನೇ ಯೂಶ್ವಲಿ ನಾನು ಪ್ರಾಫಿಟ್ ಆದ್ರೂ ಲೈಕ್ ಬೆಳಗ್ಗೆನೇ ಆಗ್ತಿತ್ತು, ಲೈಕು ಅವಾಗ ಏನೋ ಮಾಡ್ತಿದ್ದೆ, ಪ್ರಾಫಿಟ್ ಆಗ್ತಿದ್ದಂಗೆ ಜಸ್ಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ just <coughs> move on from the day, ಸಿಸ್ಟಮ್ನ ಕ್ಲೋಸ್ ಮಾಡ್ತಿದ್ದೆ. ಸೇಮ್ ಇವತ್ತು ಕೂಡ ಅಷ್ಟೇ, ಸೆಕೆಂಡ್ ಟೈಮ್ ಓನ್ಲಿ ಸ್ಟೂಡೆಂಟ್ಸ್ ಅಪ್ಡೇಟ್ಗೋಸ್ಕರನೇ ಇಷ್ಟು ಇವಾಗ ನಾನು ಸಿಸ್ಟಮ್ ರೀಓಪನ್ ಮಾಡಿರೋದು. ಹಾಗಾಗಿನೇ ನಿಮಗೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ, because loss ಆದ್ರೇನು ಪ್ರಾಫಿಟ್ ಆದ್ರೇನು ಹೇಳಲಿಕ್ಕೆ ಅದು that's important ಅಲ್ಲ. ಅದೇ ರೀಸನ್ಗೆ ನಿಮಗೂ ಕೂಡ ಕಳಿಸ್ತೀನಿ. ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ಆ್ಯಕ್ಚುಲಿ ಮಾರ್ಕೆಟ್ ಮಿಡ್ಡಲ್ಲಿ ಓಪನ್ ಆದರೆ wait for price action, because market ಇವತ್ತು ಮಿಡ್ಡಲ್ಲಿ ಓಪನ್ ಆಯಿತು, ವೆಯ್ಟ್ ಮಾಡಿ ಈ ಲೋನ ಬ್ರೇಕ್ ಡೌನ್ ಆದರೆ ಒಂದು ಫಾಸ್ಟ್ ಅಪ್ ಮೂವ್ ಸಿಗುತ್ತೆ ಅಂತ. ಆ್ಯಕ್ಚುಲಿ ಮಾರ್ಕೆಟಲ್ಲಿ ನಾನು ಈ ಮೂಮೆಂಟ್ನ ಮಿಸ್ ಮಾಡಿದ್ದೀನಿ. ಬೆಳಿಗ್ಗೆ ನಾನು ಮಾರ್ಕೆಟಿಗೆ ಬಂದಾಗಲೂ ಲೇಟ್ ಆಗಿತ್ತು, ನಾನು ಬಂದಾಗ ಮಾರ್ಕೆಟ್ ಟ್ರೇಡಿಂಗ್ ಆನ್ here, ಓಕೆನಾ, ಇಲ್ಲಿ ಟ್ರೇಡ್ ಆಗ್ತಿತ್ತು. ನಾನು ಇಮಿಡಿಯೇಟಾಗಿ ಒಂದು ಪುಟ್ ಸೈಡ್ ಟ್ರೇಡ್ನ ಎತ್ಕೊಂಡೆ, ಒಂದು 3-4 ಪಾಯಿಂಟ್ ಪ್ರಾಫಿಟ್ ಕೂಡ ತೋರಿಸ್ತಿತ್ತು. ಇಮಿಡಿಯೇಟ್ ಈ ಸ್ಪೈಕಲ್ಲೇ ಇಟ್ಟು ಲಾಸ್, ಓಕೆನಾ, ನಾನು ಲಾಸ್ ಎತ್ಕೊಂಡಿದ್ದೀನಿ, ಈ ಸ್ಪೈಕಲ್ಲೇ ಎಕ್ಸಾಕ್ಟಾಗಿ ಲಾಸ್ ಎತ್ಕೊಂಡಿದ್ದೀನಿ. ಇಲ್ಲಿ ತನಕ ವೆಯ್ಟ್ ಮಾಡಿದ್ರು I can get very easy trade, I know that. ಇಲ್ಲಿ ತನಕ ವೆಯ್ಟ್ ಮಾಡಿದ್ರು ಈಸಿಯಾಗಿ ಟ್ರೇಡ್ ಸಿಗ್ತಿತ್ತಿಲ್ಲ ಅಂತಲ್ಲ. ಸೊ ಲಾಸ್ ಆಗ್ತಿದ್ದಂಗೆ ಇಮಿಡಿಯೇಟಾಗಿ ನನಗೆ ಕಾಲ್ ಬಂತು, ಇವಾಗಲೂ ಕೂಡ ಒಂದು ಕಾಲ್ ಬರ್ತಲೇ ಇದೆ, ಹೋಗ್ಬೇಕು ನಾನು. ಸೊ ಲೈಕ್ ಇಲ್ಲಿ ಮತ್ತೆ ನಾನು ಟ್ರೇಡ್ ಮಾಡಲಿಕ್ಕೆ ಹೋಗಿಲ್ಲ. ಮಾಡಿದರೆ I can made it very easily. ಆ ಅಮೌಂಟ್ನ ಕವರ್ ಮಾಡ್ಕೊಳ್ಳೋದು ತುಂಬಾ ಈಸಿ ಇತ್ತು. ಅದೇನು ಬಿಗ್ ಅಮೌಂಟ್ ಅಲ್ಲ, that's okay. Like ನಾವು ನೆಕ್ಸ್ಟ್ ಯಾವಾಗಲಾರು ನಾವು ಈ ವೀಕಲ್ಲಿ 1 ಆರ್ 2 ಡೇಸಲ್ಲಿ ಗುಡ್ ಪ್ರಾಫಿಟ್ ಮಾಡ್ಕೊಂಡ್ರೆ ಅದು ಕೂಡ ಕವರ್ ಆಗುತ್ತೆ ಬಿಡಿ ಅಲ್ವಾ. ಸೊ ಅದಾದಮೇಲೆ ಮಾರ್ಕೆಟಲ್ಲಿ ಕಂಪ್ಲೀಟಾಗಿ ಲೈಕ್ ಬೆಳಗ್ಗೆ ಒಂದು ಪುಟ್ ಸೈಡ್ ಟ್ರೇಡ್ ಬಿಟ್ಟರೆ ಕಾಲ್ ಸೈಡು ಈ ಟ್ರೇಡ್ ಯಾವುದು ನಮ್ಮ ಟ್ರೇಡಬಲ್ ಟ್ರೇಡ್ಸ್ ಅಲ್ಲ. ಕಂಪ್ಲೀಟ್ ವಾಲಟೈಲ್ ಝೋನು, ಸೈಡ್ ವೈಸಾಗಿ ಮಾರ್ಕೆಟ್ ಇವತ್ತು ಕ್ಲೋಸ್ ಆಗ್ತಿದೆ. That's important. ಯಾಕೆ ಇವತ್ತು ಮಾರ್ಕೆಟು ವಾಲಟೈಲ್ ಆಗಿದೆ? ನೀವು ಅನ್ಕೊಬೋದು 22,000ಇಂದಲೇ ಸಪೋರ್ಟ್ ತಗೊಂಡೋಗಿದೆ ಅಂತ. ಆ್ಯಕ್ಚುಲಿ ಅದಲ್ಲ, ಮಾರ್ಕೆಟಲ್ಲಿ ನಿನ್ನೆನೇ ಆಲ್ಮೋಸ್ಟ್ ಒಂದು ಶಾರ್ಪ್ ಸೆಲ್ಲಿಂಗ್ ಬಂದಿತ್ತು. This is the pull back, so break down, ಓಕೆನಾ? ಸೊ ನಾನು ಬೆಳಗ್ಗೆನೇ ಇನ್ಫ್ಯಾಕ್ಟ್ ನಾನು ಅರ್ಲಿ ಮಾರ್ನಿಂಗಲ್ಲೇ ಇದ್ದಿದ್ದರೆ ನಾನು I could have taken trade from here itself very ಈಸಿಯಾಗಿ. ನಾನು ನೋಡ್ದಂಗೆ ಅದಾದಮೇಲೆ ನಾನು ನಮ್ಮದು ಲೈನ್ಸ್ ಚೆಕ್ ಮಾಡಿದೆ, ತುಂಬ ಜನಕ್ಕೆ ಟ್ರೇಡ್ಸ್ ಇಲ್ಲೇ ಸಿಕ್ಕಿದೆ, ಓಕೆನಾ? ನನಗೂ ಇಲ್ಲೇ ಸಿಕ್ತಿತ್ತು trade. This is my candle. ಈ ಕ್ಯಾಂಡಲಲ್ಲಿ ನಾನು ಆಲ್ಮೋಸ್ಟ್ ಪ್ರಾಫಿಟ್ ಮಾಡ್ಕೊಂಡೇ ಹೋಗ್ತಿದ್ದೆ. ತುಂಬ ಜನಕ್ಕೆ ಈಸಿಯಾಗಿ ಸಿಕ್ತಿತ್ತು ಟ್ರೇಡ್ ಅದು. ಅದಾದಮೇಲೆ ಲೈಕ್ ಇಷ್ಟು ದೂರ ಬಂದಮೇಲೆ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ, ಮಾರ್ಕೆಟ್ ಎಲ್ಲಿ ತನಕ ರಿಟ್ರೇಸ್ ಆಗುತ್ತೆ ಅಂತ. ಅದಕ್ಕೇ ನಾನು ಸ್ಟಾಪ್ ಲಾಸ್ ಇಟ್ಟಾದಮೇಲೆ ಮತ್ತೆ ನಾನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ಇದ್ದಿದ್ರೆ ಡೆಫಿನೆಟಾಗಿ ಇನ್ನೊಂದು ಟ್ರೇಡ್ ಮಾಡಿ ಅದನ್ನು ಕಾಸ್ಟು ಕಾಸ್ಟಾರು ಕವರ್ ಮಾಡ್ತಿದ್ದೆ, ಇಲ್ಲ ಸಮ್ ಸ್ಮಾಲ್ ಪ್ರಾಫಿಟಲ್ಲಾರು ಕ್ಲೋಸ್ ಮಾಡ್ಕೊಳ್ತಿದ್ದೆ. Because ನನ್ನ ಮೈಂಡ್ ಸೆಟ್ ಇವಾಗ ಡೈಲಿ 1 ಆರ್ 2 ಟ್ರೇಡ್ಸ್ಗಿಂತ ಜಾಸ್ತಿ ಟ್ರೇಡ್ ಮಾಡಲಿಕ್ಕೆ ಹೋಗೋದಿಲ್ಲ ನಾನು. 1 or 2 trades more than enough ನಮಗೆ ಪ್ರಾಫಿಟ್ ಮಾಡ್ಕೊಳ್ಳಿಕ್ಕೆ ಮಾರ್ಕೆಟಲ್ಲಿ. ಸೊ ನೀವು ಕೂಡ ಅಷ್ಟೇ, ಡೈಲಿ ಅಟ್ಲೀಸ್ಟ್ ಪ್ರಾಫಿಟ್ ಆಯಿತಾ ಅವತ್ತಿನ ಸಿಸ್ಟಮ್ನ ಕ್ಲೋಸ್ ಮಾಡಿ, ಲಾಸ್ ಆಯಿತಾ ಸಿಸ್ಟಮ್ನ ಲೈಕ್ ಅವತ್ತು ಸಿಸ್ಟಮಲ್ಲಿ ಕೂಡ ಲಾಸಲ್ಲಿ ಕೂಡ ಕ್ಲೋಸ್ ಮಾಡೋದನ್ನ ಕಲೀರಿ. ಪ್ರಾಫಿಟ್ ಆದರೂ ಕ್ಲೋಸ್ ಮಾಡಿ, ಲಾಸ್ ಆದರೂ ಕ್ಲೋಸ್ ಮಾಡಿ, ರಿಸ್ಕ್ ರಿವಾರ್ಡ್ ಮೇಂಟೈನ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. Risk reward much more important, ಓಕೆನಾ? ಸೊ ಕಲಿಯೋಂಥವ್ರು ನಂದು 7ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಸೊ ಇವತ್ತು ಹೆಚ್ಚಿಗೆ ಹೇಳಲಿಕ್ಕಿಲ್ಲ, ಮಾರ್ಕೆಟಲ್ಲಿ ಇನ್ನು ಆಲ್ಮೋಸ್ಟ್ ಇನ್ನೊಂದು ಅರ್ಧ ಗಂಟೆ ಇದೆ. ಅರ್ಧ ಗಂಟೆಯಲ್ಲಿ ಏನಾಗುತ್ತೆ ಮಾರ್ಕೆಟಲ್ಲಿ? ಏನೂ ಆಗೋದಿಲ್ಲ. This was expected and ತುಂಬ ಜನ ಸ್ಟೂಡೆಂಟ್ಸಿಗೆ ಗೊತ್ತು ಈ ಲೆವೆಲ್ಸ್ಗಳಲ್ಲಿ ಟ್ರೇಡ್ ಮಾಡೋ ಝೋನ್ ಅಲ್ಲ ಇದು. This is the seller zone. ಅದಕ್ಕೆ ಇಲ್ಲಿಂದ ಶಾರ್ಪ್ ಸೆಲ್ಲಿಂಗ್ ಬಂದಿರೋದು market. One time sharp selling ಅಲ್ಲೇ ಹೋಲ್ಡ್ ಮಾಡ್ತಾ ಇದೆ. ಸೊ ನಾಳೆದು ಅಪ್ಡೇಟ್ ನಾನು ಸ್ಟೂಡೆಂಟ್ಸ್ಗೆ ಇವಾಗ ಇನ್ನೊಂದು 5-10 ನಿಮಿಷದಲ್ಲಿ ಅಪ್ಡೇಟ್ನ ಅವ್ರಿಗೂ ಕಂಪ್ಲೀಟ್ ಮಾಡಿಕೊಡ್ತೀನಿ. ಏನು ಗೊತ್ತಾಗ್ತಿದೆ ನಾಳೆ ಮಾರ್ಕೆಟಲ್ಲಿ ಏನಾಗ್ಬೋದು ಅನ್ನೋದು ಇಲ್ಲೇ ಕಣ್ಮುಂದೆ ಕಾಣ್ತಾ ಇದೆ, ಓಕೆನಾ? So profit or loss, it's a part of market, ನೆನ್ಪಿಟ್ಕೊಳ್ಳಿ. ಕಲಿಯೋ ಕಡೆ ಫೋಕಸ್ ಮಾಡಿ ಅಷ್ಟೇನಾ? ಓಕೆ, because profit ಮಾಡ್ತೀವಿ, ಲಾಸು ಮಾಡ್ತೀವಿ. ರಿಸ್ಕ್ ರಿವಾರ್ಡ್ ಇದ್ದರೆ ಈಗ ನಾನು ಲಾಸ್ಟ್ ಮಂತಲ್ಲಿ ಪ್ರಾಫಿಟ್ಟು ಮಾಡಿದ್ದೀನಿ, ಒಂದು ಲಾಸ್ ಕೂಡ ಆಗಿದೆ. ಆದರೂ ನಾನು ರಿಸ್ಕ್ ರಿವಾರ್ಡ್ ಇರೋದಕ್ಕೆ ನಾನು ಏನು ಮಾಡಿದ್ದೀನಿ, I made it very good profit. Same ನೀವು ಕೂಡ ಅಷ್ಟೇ, ಪ್ರಾಫಿಟ್ಟು ಮಾಡ್ಕೊಳ್ತೀರ, ಲಾಸು ಮಾಡ್ಕೊಳ್ತೀರಾ, ಬಟ್ ನಿಮ್ಮ ರಿಸ್ಕ್ ರಿವಾರ್ಡ್ ಅಷ್ಟೇ ನಿಮ್ಮನ್ನು ಕಾಪಾಡೋದು. ನಿಮ್ಮ ರಿಸ್ಕ್ ರಿವಾರ್ಡ್ ಪ್ರಕಾರ ನೀವು ಟ್ರೇಡ್ ಮಾಡಿ ಡೆಫಿನೆಟಾಗಿ ಉತ್ತಮವಾದ ಪ್ರಾಫಿಟ್ನ ಮಾಡ್ಕೊಂಡು ಹೋಗ್ತೀರಾ, ಓಕೆನಾ? ಸೊ ಕಲಿಯೋ ಕಡೆ ಫೋಕಸ್ ಮಾಡಿ. Thank you. I don't have much time to speak some other things. ಏನಾದರೂ ನಿಮಗೆ ಇಲ್ಲಿ ಇದರಲ್ಲಿ ಇನ್ನೂ ಗೈಡ್ ಮಾಡೋಣ ಅಂದರೆ ನನ್ನ ಹತ್ರ ಅಷ್ಟು ಟೈಮ್ ಇಲ್ಲ. Okay, take care, bye.